ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಈಗ ನನ್ನ ವಾರ್ಡ್ 1ನೇ ವಾರ್ಡಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, 15 ದಿನಕ್ಕೊಂದ್ಸಲ ನೀರು ಬಿಡ್ತಾ ಇದ್ದಾರೆ ಸರ್. ಬಟ್ ಆ ನೀರು ಬಹಳ ಪ್ರದರ್ಶನಗಳಾಗಿದೆ. ನನಗೆ ಮೆಸೇಜ್ ಕಳಿಸಿರೋದು ನನಗೆ ಇವರು. ಹಾಗಾಗಿ ನನಗೆ ನೀರಿನ ಸಮಸ್ಯೆ ನನ್ನ ವಾರ್ಡ್ನಲ್ಲಿ ಸಾಲ್ವ್ ಆಗ್ಬೇಕು. ಆಮೇಲೆ ನನಗೆ ವಾಲ್ ಸಿಸ್ಟಮ್ ಆಗ್ಬೇಕು. ಈಗ 1ರಿಂದ 6ನೇ ಕ್ಲಾಸ್ ವರೆಗೆ ವಾಲ್ ಮಾಡಿದೀನಿ, 1ರಿಂದ 3ನೇ ಕ್ಲಾಸ್ ವಾಲ್ ಮಾಡ್ಬೇಕು. ಅಂದ್ರೆ ನನ್ನ ಲೈನ್ ಬಹಳ ಉದ್ದ ಇರೋದ್ರಿಂದ ಹಿಂದುಳಿದ ಮನೆಗಳಿಗೆ ನೀರು ಸರಿ ಸಮರ್ಪಕವಾಗಿ ಹೋಗ್ತಾ ಇಲ್ಲ. ಹಂಗಾಗಿ ನಾನು ಮೊದಲು ನನ್ನ ಜನಕ್ಕೆ ಸರಿಯಾದ ನೀರು ಕೊಡ್ಬೇಕು, ಕರೆಂಟ್ ಕೊಡ್ಬೇಕು. ಇವೆರಡು ನನ್ನ ಜನ ಬಹಳ ಕೇಳ್ತಿರೋದು. ಆ ರೋಡು ಮತ್ತೊಂದು ಮತ್ತೊಂದು ಮಗದೊಂದು ಆಮೇಲೆ ನನಗೆ ಫಸ್ಟ್ ನೀರು ಕೊಡ್ಬೇಕು ಸರ್.
ನೀರ್ ಯಾವ ತರ ಬರ್ತಾ ಇದೆ?
ನಾನು ಈಗ ಏನ್ ಮಾಡಿದ್ದೇನೆ ಅಂದ್ರೆ ವಾಲ್ ಸಿಸ್ಟಮ್ ಮಾಡ್ಬೇಕಂತ ಇದೀನಿ. ಆಮೇಲೆ ನನ್ನ ವಾರ್ಡ್ ಬಹಳ ದೊಡ್ಡದಿರೋದ್ರಿಂದ ಅದು ವಾಟರ್ ಟ್ಯಾಂಕ್ ಸ್ಯಾಂಕ್ಷನ್ ಆಗಿತ್ತು MGN ನಲ್ಲಿ, ಅದು ಕ್ಯಾನ್ಸಲ್ ಆಗಿದೆ. ಅದಾಗಿದ್ರೆ ಇವತ್ತು ನೀರಿನ ಸಮಸ್ಯೆ ನಮ್ಮ ತಾಳು ರೋಡ್ನಲ್ಲಿ ಇರ್ತಾನೆ ಇರ್ತಿದ್ದಿಲ್ಲ. ಆ ಕ್ಯಾನ್ಸಲ್ ಆಗೋಸ್ಕರ ನಮ್ಮ ವಾರ್ಡ್ನಲ್ಲಿ ನೀರಿನ ಸಮಸ್ಯೆ ಬಹಳ ತೊಂದರೆ ಆಗಿದೆ. ಆಮೇಲೆ ನಾನು 2 ವಾರ್ಡ್ಗೆ ಒಬ್ಬನೇ ವಾಲ್ಮ್ಯಾನ್ ಇರೋದು. 24ನೇ ವಾರ್ಡ್ಗೆ ಒಂದು ಸಫಿಸೆಂಟ್ ಬೇರೆ ಟ್ಯಾಂಕ್ ವ್ಯವಸ್ಥೆ ಮಾಡಿ ನಮ್ಮ ವಾರ್ಡಿಗೆ ಒಂದು ಸಪರೇಟ್ ಮಾಡಿದ್ರೆ ನನಗೆ ಬಿಸಿಲು ಕಾಲಕ್ಕೆಲ್ಲ ವಾರಕ್ಕೊಂದ್ಸಲ ನೀರು ಕೊಡಕ ಆಗುತ್ತೆ ಅಂತ ನನ್ನ ಇದು ನಾನು ಮಾಡೇ ಮಾಡ್ತೀನಿ. ನನ್ನ ಫೀಲ್ಡ್ ಇರೋವರೆಗೆ ನನ್ನ ಜನಕ್ಕೆ ವಾರಕ್ಕೊಂದ್ಸಲ ಬಿಸಿಲು ಕಾಲದಾಗ ಕೂಡ ವಾರಕ್ಕೊಂದ್ಸಲ ನೀರು ಕೂಡ ಮಾಡೇ ಮಾಡೇ ಮಾಡ್ತೀನಿ, ಬಿಡಲ್ಲ ಇದು ಮಾತ್ರ. ಯಾಕಂದ್ರೆ ಅದೇ ನನ್ನ ಗುರಿ. ಫಸ್ಟ್ ಜನಕ್ಕೆ ನೀರು ಕೊಡ್ತೀನಿ, ಸರಿಯಾದ ರೀತಿ ಕರೆಂಟ್ ಕೊಡ್ತೀನಿ. ಜನ ಏನು ರೋಡು ಅದು ಇದು ಕೇಳಲ್ಲ, ಫಸ್ಟ್ ನೀರು ಕೊಡಪ್ಪ, ಒಳ್ಳೆ ನೀರು ಕೊಡು ಅಂತ ಅದೊಂದೇ ಕೇಳ್ತಿರೋದು. ಇದು ನನ್ನ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.